Kabaddi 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 kabaddi.
ಈಗಾಗಲೇ ಕದಂಬ ತಂಡ ಅಂಕಣವನ್ನು ಪ್ರವೇಶ ಮಾಡಿದ ಅತಿಥಿಯ ತಂಡ ದಯಮಾಡಿ ಬರಬೇಕು. ದಯಮಾಡಿ ಬನ್ನಿ ಆಟಗಾರರು, ಅಂಕಣವನ್ನು ಪ್ರವೇಶ ಮಾಡಿ, ಸಾಕಷ್ಟು ಸಮಯ ಆಗ್ತಾ ಇದೆ.
ಒಂದು ತಂಡ ಆದಷ್ಟು ಬೇಗ ಅಂಕಣವನ್ನು ಪ್ರವೇಶ ಮಾಡಬೇಕು. ಎರಡು ತಂಡಗಳಿಗೆ ಶುಭವನ್ನು ಕೋರಲಿಕ್ಕೆ ಅಣ್ಣೂರಿನ ಶ್ರೀಯುತ ನಾಡೋಜರಾದಂತಹ ಶ್ರೀಯುತ ಎಸ್ ರಾಜರವರು, ಶ್ರೀಯುತ ಸಿದ್ದರಾಮೇಗೌಡರು ಹಾಗೂ ಸಿದ್ದೇಗೌಡರು ಹಾಗೂ ವೇದಿಕೆ ಮೇಲಿರುವ ನವೀನ್ ಅವರು ಮುಖಂಡರು ಹಾಗೂ ತಮ್ಮಣ್ಣವರು ಈ ಎರಡೂ ತಂಡಗಳಿಗೆ ಶುಭವನ್ನು ಕೋರಬೇಕು.
ಪರಿಚಯ ಇದೆ ತಮ್ಮಣ್ಣವರ
ಈ ಒಂದು ಸನ್ಮಾನದ ದಾನಿಗಳಾದಂತಹ ಶ್ರೀಯುತ ಹರ್ಷರು ಅವರ ತಂದೆ ತಾಯಿ ಹೆಸರಲ್ಲಿ ಪ್ರಿನ್ಸಿಪಲ್ ಆಗಿರ್ತಿರುವಂತಹ ಶ್ರೀಯುತ ಹರ್ಷ ಅವರು ಎಲ್ಲರಿಗೂ ವೇದಿಕೆ ಮೇಲೆ ಬರಬೇಕು.
ವಿಡಿಯೋ ಜೊತೆ ಫೋಟೋ ಇದನ್ನ ಕ್ಲಿಕ್ ಮಾಡು.
ಈ ಎರಡು ತಂಡಗಳನ್ನ ಗಣ್ಯರು ಪರಿಚಯ ಮಾಡ್ಕೊಂಡಿದ್ದಾರೆ. ಎಸ್ ಕುಮಾರ್ ಸರ್, ಗಣ್ಯರನ್ನು ತಾವು ಕರ್ಕೊಂಡೋಗಿ ಪರಿಚಯ ಮಾಡ್ಕೊಡ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದಾರೆ. ಎಸ್ ಕುಮಾರ್ ಸರ್, ಎರಡು ತಂಡಗಳನ್ನ ಪರಿಚಯ ಮಾಡ್ಕೊಡಿ ಅವ್ರಿಗೆ.
ಅಪ್ಸರಲ್ಲ ಎಲ್ಲರೂ ಸರ್. ಒಂದು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಮಾರಮ್ಮ ಕಪ್ನ ಕಬಡ್ಡಿ ಪಂದ್ಯಾವಳಿಗೆ ಫೈನಲ್ಗೆ ಪರವಾನಗಿಯನ್ನು ಪಡ್ಕೊಂಡಿರುವಂತಹ ಅಣ್ಣೂರು ಮಾರಮ್ಮ ಸೇವಾ ಸಮಿತಿ ಅತಿಥೇಯ ತಂಡ ಹಾಗೂ ಕದಂಬ ಕೆನ್ನಾಳು ತಂಡ ಆಟಗಾರರಿಗೆ ಶುಭವನ್ನು ಕೋರಬೇಕು ಅಂತ ಈ ಒಂದು ಗ್ರಾಮದ ನಾಡಗೌಡರು ಹಾಗೂ ಮಾಜಿ ವಿರೋಧ ಪಕ್ಷದ ನಾಯಕರು ಆದಂತಹ ಶ್ರೀಯುತ ಎಸ್ ರಾಜೇಗೌಡರು, ಜಿಲ್ಲಾ ಪಂಚಾಯತಿಯ ವಿರೋಧ ಪಕ್ಷದ ನಾಯಕರಾದಂತಹ ಶ್ರೀಯುತ ರಾಜೇಗೌಡರು, ಅವರ ನೇತೃತ್ವದಲ್ಲಿ ಶ್ರೀಯುತ ಸಿದ್ದರಾಮೇಗೌಡರು, ಸಿದ್ದೇಗೌಡರು ಹಾಗೂ ತಮ್ಮಣ್ಣವರು, ಚಂದ್ರೇಶ್ ಅವರು, ನವೀನ್ ಅವರು, ಶ್ರೀಯುತ ಹರ್ಷನವರು, ತ್ಯಾಗರಾಜರವರು ಈ ಒಂದು ಎರಡೂ ತಂಡಗಳಿಗೆ ಶುಭವನ್ನ ಹಾರೈಸಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೇನೆ. ಮೊದಲಿಗೆ ಈ ಒಂದು ಕ್ರೀಡಾಂಗಣದಲ್ಲಿ ತೀರ್ಪುಗಾರರಾಗಿ ನಿಯೋಜನೆಯಾಗಿರುವಂತಹ ಶ್ರೀಯುತ ಕೆ ಕೆ ರಮೇಶ್ ಅವರು, ಕೃಷ್ಣರಾವ್, ಶಿವೇಂದ್ರ ಅವರು ಹಾಗೂ ಅನಂತರಂಗೇಗೌಡರು, ಬಸವರಾಜ್ ಅವರು, ಶ್ರೀನಿವಾಸ್ ಅವರು ಮತ್ತು ಸುರೇಶ್ ಅವರಿಗೂ ಸಹ ಈ ಒಂದು ಶುಭವನ್ನ ಅಂತ ಹೇಳಿ ನಮ್ಮ ಅಣ್ಣೂರಿನ ನಾಡೋರಾದ ಶ್ರೀಯುತ ಶ್ರೀ ಸಾಗರ ನೇತೃತ್ವದಲ್ಲಿ ಎಲ್ಲ ಗೌರವಾನ್ವಿತರನ್ನ ಕೆನ್ನಾಳು ತಂಡಕ್ಕೆ ಮೊದಲಿಗೆ ಶುಭವನ್ನು ಕೋರ್ಬೇಕು ಅಂತ ಮನವಿಯನ್ನು ಮಾಡ್ತಾ ಇದ್ದೀನಿ ಸರ್. ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ಅಣ್ಣ, ಬಿಡು. ಹಾಗೆ ಒಂದು ಕ್ರೀಡಾಕೂಟದ ದಾನಿಗಳಾದಂತಹ ಶ್ರೀಯುತ ಅಪ್ಪಾರವರು ಅವರಿಗೂ ಸಹ ಒಂದು ಕ್ರೀಡಾ ಸಂಕುಲದ ಪರವಾಗಿ ಅಭಿನಂದನೆಗಳು. ಕೈ ಕೊಡ್ರಿ ದೊಡ್ಡವರು, ಕೈ ಕೊಡ್ರಿ ದೊಡ್ಡವರು ಹೋಗಿ. ಈ ಒಂದು ಕ್ರೀಡಾಕೂಟಕ್ಕೆ ನಿಯೋಜನೆಯಾಗಿರುವಂತಹ ಶ್ರೀಯುತ ಸುದೀಪ್ ಅವರು, ಬಸವರಾಜು, ವೀರೇಂದ್ರಗೌಡ, ಶ್ರೀ ರಮೇಶ್ ಅವರು ಮಂಡ್ಯ ತಮಿಳುನಾಡು ಹಾಗೂ ಕೃಷ್ಣ ಚೇರಳ್ಳಿ ತಂಡದ ಆಟಗಾರರು.
ಶ್ರೀ ಮಾದಪ್ಪನ ಕೃಪೆಗೆ ಪಾತ್ರರಾಗಬಹುದು. ಪಾದಯಾತ್ರೆ ಇರ್ತದೆ 18ನೇ ತಾರೀಕು, ಈ ತಿಂಗಳು 18ನೇ ತಾರೀಕು ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆಯನ್ನ ಹೊರಡ್ತಾ ಇದ್ದಾರೆ. ಪಾದಯಾತ್ರೆ
ಹಾಗೆ Swaroopa Gowda ಹಾಗೂ ಸಿಂಧು ನಿನ್ನೆಯಿಂದಲೂ ಕೂಡ ಈ ಒಂದು ಕಬಡ್ಡಿ ಪಂದ್ಯಾವಳಿಗೆ ಸಹಾಯಕ ತೀರ್ಪುಗಾರರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವರಿಗೆ ಸಮಿತಿಯ ಪರವಾಗಿ ಅಭಿನಂದನೆಗಳು.
ಸ್ವರೂಪ ಹಾಗೂ ಸಿಂಧು ಮೈಸೂರು ವಿಶ್ವವಿದ್ಯಾನಿಲಯದ ಕಬಡ್ಡಿ ಕ್ರೀಡಾಪಟುಗಳು, ಹಾಗೆ ಮೈಸೂರು ವಿಭಾಗದ ಕಬಡ್ಡಿ ತಂಡದ ನಾಯಕಿಯು ಸಹ ಆಗಿದ್ದಾರೆ. ಇದು ಅಣ್ಣೂರಿಗೆ ನಿಜವಾಗ್ಲೂ ಸಹ ಗೌರವನ್ನ ತರುವಂತಹ ವಿಷಯ. ಹಾಗೆ ರಂಜಿತ್ ಗೌಡ ಪದವಿ ಪೂರ್ವ ವಿಭಾಗದಲ್ಲಿ ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸಿದಂತವರು ಅತ್ಯುತ್ತಮ ಟ್ಯಾಕಲ್ ವರುಣ್ ಅವರಿಂದ ಅತ್ಯುತ್ತಮ ಡಬಲ್ ಟ್ಯಾಕಲ್. ವರುಣ್ ರವರ ಅದ್ಭುತ ಟ್ಯಾಕಲ್ ಇಂದ ಒಂದು ಅಂಕದ ಸೇರ್ಪಡೆ ತಂಡಕ್ಕೆ. ಅದ್ಭುತ ಚೈನ್ ಟ್ಯಾಕಲ್ಗೆ ಬಲಿಯಾಗಿದ್ದಾರೆ ಪ್ರಜ್ವಲ್ ರವರು. ರಾಕೇಶ್ ಅವರು ಬಲೆ ಹಾಕಿದ್ರು ಅಂತಂದ್ರೆ ತಪ್ಪಿಸ್ಕೊಳ್ಳೋದು ಕಷ್ಟ. ಇದರಲ್ಲಿ ಏಳನಲ್ಲಿ ರಕ್ಷಿತ್, ಜೆರ್ಸಿ ನಂಬರ್ 12, ಕೆನ್ನಾಳು ತಂಡದ ನೀಲಕಾಯ ರೈಡರ್ ರಕ್ಷಿತ್. 2 ಅಂಕಗಳು.
2 ಅಂಕಗಳನ್ನ ಕೊಟ್ಟರು, ಹಿಡಿಯಲು ಯತ್ನಿಸಿ ತಂಡದ ಮೊತ್ತ 2 ಅಂಕಗಳು. ಅತ್ಯುತ್ತಮ ರೈಡ್ನ ಪ್ರದರ್ಶನ ಪವನ್ ರವರಿಂದ. ನಿಜವಾಗ್ಲೂ ಪವನ್ ರವರು ತಮ್ಮ ತಂಡ ಫೈನಲ್ಗೆ ಬರಲಿಕ್ಕೆ ಕಾರಣೀಕರ್ತರು. ಸಂಕಷ್ಟದಲ್ಲಿದ್ದಂತಹ ತಂಡವನ್ನ 2 ಪಾಯಿಂಟ್ಗಳನ್ನು ತರುವುದರ ಮುಖಾಂತರ ಫೈನಲ್ ಹಂತಕ್ಕೆ ಕರ್ಕೊಂಡು ಹೋದರು. ರಕ್ಷಿತ್ ರವರ ನೀಳ ಕಾಯ ಕೈಗಳಿಂದ, ಉದ್ದವಾದ ಬಾಹುಗಳಿಂದ ತಪ್ಪಿಸಿಕೊಳ್ಳೋದು ಕಷ್ಟ. ಒಂದು ಅಂಕದ ಸೇರ್ಪಡೆ ಕೆನ್ನಾಳು ತಂಡಕ್ಕೆ. ಇದರೊಂದಿಗೆ 4-3 ಕೆನ್ನಾಳು ತಂಡದ ಪರವಾಗಿ 1 ಅಂಕದ ಮುನ್ನಡೆ ಕೆನ್ನಾಳು ತಂಡಕ್ಕೆ. ಅತ್ಯುತ್ತಮ ರೈಡ್ ಪ್ರಜ್ವಲ್ ರವರಿಂದ ಕ್ರೀಡಾ ಸ್ಫೂರ್ತಿಯನ್ನ ಮೆರೆದಿದ್ದಾರೆ ಕೆನ್ನಾಳು ತಂಡದ ಆಟಗಾರ ಜೆರ್ಸಿ ನಂಬರ್ 7. ಮತ್ತೊಮ್ಮೆ ರೈಡ್ನಲ್ಲಿ ರಕ್ಷಿತ್. ರನ್ನಿಂಗ್ ಬ್ಯಾಕ್ ಕಿಕ್.
ಸತತ ರೈಡಿಂಗ್ ಪ್ರದರ್ಶನ ನೀಡುತ್ತಿರುವ ಜೆರ್ಸಿ ನಂಬರ್ 1ರಿಂದ.
ರಕ್ಷಿತ್ ರವರ 1 ಅಂಕದ ಸೇರ್ಪಡೆ. ಈಗ ಪವನ್ ಕಳೆದ ರೈಡ್ನಲ್ಲಿ 2 ಅಂಕಗಳನ್ನ ತಮ್ಮ ತಂಡಕ್ಕೆ ಕದ್ಕೊಂಡು ಬಂದಿದ್ರು. ಈ ಬಾರಿ ಎಷ್ಟು ಅಂಕಗಳನ್ನು ತರಬೇಕು ಕಾದು ನೋಡೋಣ. 5-4. ಉತ್ತಮ ಒಂದು ಬ್ಯಾಕ್ ರಾಕಿ ಕೆನ್ನಾಳು ತಂಡದ ಆಟಗಾರ. 6-4. ಮತ್ತೊಮ್ಮೆ ರೈಡ್ನಲ್ಲಿ ರಕ್ಷಿತ್. ಪ್ರೇಕ್ಷಕರ ಪ್ರೋತ್ಸಾಹವನ್ನು ನೀಡಬೇಕು ಎರಡು ತಂಡಗಳಿಗೂ. ಸುಮ್ಮನೆ ಕೂತು ಆಟ ನೋಡ್ತಾ ಇದ್ದೀರಾ, ಚಪ್ಪಾಳೆ ಇಲ್ಲ, ವಿಸಿಲಿಲ್ಲ. ಅತ್ಯುತ್ತಮ ಕ್ಯಾಚ್, ಉತ್ತಮವಾದ ಹಿಡಿತ. ನಿಜವಾಗಿಯೂ ಸಹ ರಕ್ಷಿತ್ ಅವರು ಕೆನ್ನಾಳು ತಂಡದ ಆಧಾರ ಸ್ತಂಭ. ಅವರನ್ನೇ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅನ್ನೂರು ತಂಡದ ಆಟಗಾರರು. ಪ್ರಜ್ವಲ್ ಅವರು ಕೂಡ ತಮ್ಮ ತಂಡ ಫೈನಲ್ಗೆ ಬರಲಿಕ್ಕೆ ಕಾರಣೀಕರ್ತರು. ಎಲ್ಲ ಪಂದ್ಯಗಳಲ್ಲಿ ಉತ್ತಮ ಪ್ರದರ್ಶನವನ್ನು ನೀಡಿಕೊಂಡು ಬಂದಿದ್ದಾರೆ. 6-5, 1 ಅಂಕದ ಮುನ್ನಡೆ ಕೆನ್ನಾಳು ತಂಡಕ್ಕೆ.
ಒಂದು ಅಂಕದ ಮುನ್ನಡೆ ಕೆನ್ನಾಳು ತಂಡಕ್ಕೆ. 777 777 ಸಂಘಟಿತವಾದ ಹಿಡಿತ. ಅವರ ಜೆರ್ಸಿ ಸಂಖ್ಯೆ 777. ಉತ್ತಮವಾದಂತಹ ಒಂದು ಟ್ಯಾಕಲ್.
ಇದೇ ಜೆರ್ಸಿ ಸಂಖ್ಯೆ ಕೃಷಿಯವರು ಕೂಡ.
ಪಾಯಿಂಟ್ ಕೂಡ 7 ಸಮ, 6 ಸಮ, ಕ್ಷಮಿಸಿ, 6-6 ಸಮಬಲ.
ರೈಡಿಂಗ್ ನಲ್ಲಿ ಪ್ರಜ್ವಲ್ ಅವರು.
ಎರಡನೇ ಅಂಕ ಗಳಿಕೆ ಪ್ರಯತ್ನ ಮಾಡಲಿಲ್ಲ, ಮಾಡಲಿ ತಮ್ಮ ತಂಡವನ್ನ ಕೂಡ್ಕೊಂಡು ಪ್ರಜ್ವಲ್ ರವರು. ಈ ಬಾರಿ ರೈಡ್ನಲ್ಲಿ ಕೆನ್ನಾಳು ತಂಡದ ಆಲ್ರೌಂಡರ್ ಜೆರ್ಸಿ ನಂಬರ್ 100 ಯಾವುದೇ ಅಂಕಗಳಿಗೆ ಪ್ರಯತ್ನ ಮಾಡಲಿಲ್ಲ. ಫಸ್ಟ್ ಅಣ್ಣೂರು. 6-6 ಸಮಬಲದೊಂದಿಗೆ ಪಂದ್ಯ. ರಣರೋಚಕ ಪ್ರದರ್ಶನ ಎರಡು ತಂಡಗಳಿಂದ. ಅತ್ಯದ್ಭುತ ಮನರಂಜನೆಯನ್ನ ನೀಡ್ತಾ ಇದ್ದಾರೆ ಎರಡು ತಂಡಗಳ ಪ್ರೇಕ್ಷಕರಿಗೂ. ಯಾರ ಕೊರಳಿಗೆ ವಿಜಯದ ಮಾಲೆ ಕಾದು ನೋಡೋಣ. ಮಾಡಿ ಇಲ್ಲರ ಮಡಿ ಇಲ್ಲ ಅಂಕಣದಿಂದ ಹೊರನಡಿಬೇಕಾಗ್ತದೆ. ಒಂದು ಅಂಕ ಪ್ರಜ್ವಲ್ ರವರು ಒಂದು ಅಂಕವನ್ನು ತಮ್ಮ ತಂಡಕ್ಕೆ ಕೊಡುಗೆಯಾಗಿ ನೀಡಿದರು ರೈಡ್ನ ಮುಖಾಂತರ. 7-6, 7-6, 1 ಅಂಕ. ಮಲ್ಟಿ ಸಾಧ್ಯತೆಗಳು
ಅಂಕಗಳು.
1, 2, 3, 4 ಅಂಕಗಳು ಬೇಕಾಗಿರಲಿಲ್ಲ. ಇಲ್ಲ ಬಡಿತಕ್ಕೆ ಕೈ ಹಾಕಿದ್ರು. ಒಂದು ಅಂಕದ ಮುನ್ನಡೆಯನ್ನ ಪಡ್ಕೊಂಡಿದ್ರು. 10-6 ಈಗ 3 ಅಂಕಗಳ ಮುನ್ನಡೆ ಕೆನ್ನಾಳು ತಂಡಕ್ಕೆ. 10-7, 10-7 in favour of Kennal. ಅತ್ಯುತ್ತಮ ಟ್ಯಾಕಲ್. ಜೆರ್ಸಿ ನಂಬರ್ 27 ಕೆನ್ನಾಳು ತಂಡ ಡಿಫೆಂಡರ್.
ಸೂಪರ್ ಟ್ಯಾಕಲ್ ಆಗಿದೆ.
ಎಸ್, ಸೂಪರ್ ಟ್ಯಾಕಲ್ ಆನ್ ಆಗಿದೆ. ರೈಡರ್ ಬಂಧಿಸಿದ್ರೆ 2 ಅಂಕಗಳು ಸಿಗ್ತದೆ. ರಕ್ಷಿತ್ ರವರು ಅಷ್ಟು ಸುಲಭಕ್ಕಿಲ್ಲ. ಉತ್ತಮ ರೈಡ್ನ ಪ್ರದರ್ಶನವನ್ನ ಅವರ ಉದ್ದಕ್ಕೂ ನೀಡ್ತಾ ಬಂದಿರ್ತಕ್ಕಂಥವ್ರು ರಕ್ಷಿತ್ ರವರು.
ವರುಣ್ ರವರಿಂದ ಈಗ ರೈಡಿಂಗ್.
ವರುಣ್ ಕಾದು ನೋಡೋಣ ಸಂಕಷ್ಟದಲ್ಲಿರ್ತಕ್ಕಂಥ ತಮ್ಮ ತಂಡವನ್ನ ಯಾವ ರೀತಿ ಕಾಪಾಡ್ತಾರೆ ವರುಣ್. ಬೋನಸ್ ಆಗಿದೆ. ಅಂತರದಲ್ಲಿ 4-5 ಪಾಯಿಂಟ್ಗಳನ್ನ ತರುವಂತ ಸಾಧ್ಯತೆಗಳಿತ್ತು, ಮಿಸ್ ಆಗಿದೆ. ಎಲ್ಲ ಹೊರಗೆ ಬನ್ನಿ. 15-7 ಪ್ರಥಮಾರ್ಧದ ಮುಕ್ತಾಯದ ಘೋಷಣೆ ಮುಖ್ಯ ತೀರ್ಪುಗಾರರಾದಂತಹ ಶ್ರೀಯುತ ಎಸ್ ಕುಮಾರ್ ಅವರಿಂದ. 4 ಅಂಕಗಳನ್ನ ನೀಡಿಲ್ಲ ಅಂತ ಹೇಳಿದ್ರೆ ಸಮಬಲದ ಹೋರಾಟ ನಿರೀಕ್ಷಿಸ್ತಾ ಇದ್ರು ಪ್ರೇಕ್ಷಕರು. ಗಂಟುಗಟ್ಟಿನ ನಾಡಿನಲ್ಲಿರ್ತಕ್ಕಂಥ ಕಬಡ್ಡಿ ಪಂದ್ಯವರಿಗೆ ಪ್ರೋತ್ಸಾಹ ನೀಡಬೇಕು. ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಿ, ಚಪ್ಪಾಳೆ ಹಾಕ್ತಾ ಯಾರು?
ಅವ್ರು ಟೈಮ್ ಪಾಸ್ ಮಾಡ್ತಾರ ಹೊರ ಒಂದ್ ಸುಮ್ನೆ ಒಂದಷ್ಟು ಟ್ರೈ ಮಾಡ್ತಾರೆ, ಟೈಮ್ ಪಾಸ್ ಮಾಡ್ತಾರೆ ನೋಡಿ.
8 ಮಾರ್ಕ್ಸ್ ಡಿಫ್ರೆನ್ಸ್ ಐತೆ.
ಮತ್ ಯಾಕೆ ಮೇಲ್ ಬಿದ್ದು ತಗೋತಾರೆ ಏನು ಮಾರ್ಕ್ಸ್ ಅವರು.
ಮತ್ತೊಮ್ಮೆ ರೈಡಿಂಗ್ ನಲ್ಲಿ ಪ್ರಜ್ವಲ್ ಏವಿ. ಉತ್ತಮ ಸಾಂಘಿಕ ಹಿಡಿತದಿಂದ ಪ್ರಜ್ವಲ್ ರವನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಕೆನ್ನಾಳು ತಂಡದವರು. ಸ್ವಲ್ಪ ಮೈ ಮರ್ತಿದ್ರು ಸಹ 3-4 ಪಾಯಿಂಟ್ಗಳನ್ನ ತರಬಹುದಿತ್ತು ಪ್ರಜ್ವಲ್ ರವರು.
ತಂಡದ ರೈಡಿಂಗ್ ನಲ್ಲಿ ಜೆರ್ಸಿ ನಂಬರ್ 12.
2 ಅಂಕಗಳಿರುವಂತಹ ಸಾಧ್ಯತೆ. ಕಾದು ನೋಡೋಣ. 2 ಅಂಕಗಳು ಕೆನ್ನಾಳ ತಂಡಕ್ಕೆ.
ಜೆರ್ಸಿ ನಂಬರ್ 2 ಅಣ್ಣೂರು ತಂಡಕ್ಕೆ ಆಪತ್ ಬಾಂಧವ ಆಗ್ತಾರ ನೋಡ್ಬೇಕು ಇವಾಗ.
2 4, 1 ಅಂಕ ಅಣ್ಣೂರ ತಂಡಕ್ಕೆ. 18-8, 10 ಅಂಕಗಳ ಮುನ್ನಡೆ ಕೆನ್ನಾಳ ತಂಡಕ್ಕೆ. ಈಗಲೂ ಏನು ಕಾಲ ಮಿಂಚಿಲ್ಲ. ಯಾವುದೇ ಸಮಯದಲ್ಲೂ ಪಂದ್ಯದ ಗತಿ ಬದಲಾಗುವುದು ಪ್ರೇಕ್ಷಕರೇ, ಕಾದು ನೋಡೋಣ ನೀವು ನಾವೆಲ್ಲ.
ಪವನ್ ರವರು
ಮತ್ತೊಮ್ಮೆ ಜೆರ್ಸಿ ನಂಬರ್ 2.
ಜೆರ್ಸಿ ನಂಬರ್ 2 ಪವನ್ ರವರಿಂದ ರೈಡ್. ಎಲ್ಲಾ ರೈಡ್ ನಿರ್ವಹಣೆಯನ್ನ ರಕ್ಷಿತ್ ರವರೇ ಮಾಡ್ತಾ ಇದ್ದಾರೆ, ಅಂಕಗಳನ್ನ ತರ್ತಾ ಇದ್ದಾರೆ. ಆತ್ರದ ಕ್ಯಾಚ್ಗೆ ಒಂದು ಅಂಕವನ್ನ ಎದುರಾಳಿ ತಂಡಕ್ಕೆ ನೀಡಿದ್ದಾರೆ ಶಿವರವರು. ಕೊನೆ 5 ನಿಮಿಷಗಳ ಎರಡು ತಂಡದ ನಾಯಕರ ಪಂದ್ಯದ ಮುಕ್ತಾಯದ ಘೋಷಣೆಯನ್ನ ಮಾಡಲಿಕ್ಕೆ 19-8 ಕೆನ್ನಾಳು ತಂಡದ ಪರವಾಗಿ 19-8.
ಏ ನುಗ್ಗಾಡು, ನಿಂಗ್ ಪಾಯಿಂಟ್ಸ್ ಬೇಕು.
ಈಗಾಗಲೇ 5 ನಿಮಿಷಗಳ ಘೋಷಣೆಯನ್ನ ಮಾಡಿದ್ದಾರೆ. 11 ಅಂಕಗಳ ಬೃಹತ್ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ಕೆನ್ನಾಳು ತಂಡದವರು.
ಅವ್ರು ಪಾಯಿಂಟ್ಸ್ ಬೇಡವರ, ಬೇಕಾದವ್ರು ನುಗ್ಗಾಡ್ಬೇಕು.
ಪವನ್ ಅವರ ಹೆಗಲಿಗೆ ಮಾಡಿಲ್ಲವೇ ಮಡಿ ಒಂದು ಅಂಕದ ಸೇರ್ಪಡೆ. ಅತ್ಯುತ್ತಮ ಎಸ್ಕೇಪ್ ಸ್ಕಿಲ್ ಪವನ್ ಅವರಿಂದ. ಉತ್ತಮ ಟರ್ನಿಂಗ್ ಸ್ಕಿಲ್ ಮುಖಾಂತರ ಒಂದು ಅಂಕವನ್ನ ತಮ್ಮ ತಂಡಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. 19-9, 19-9, ಮತ್ತೆ 11 ಅಂಕಗಳ ಮುನ್ನಡೆ. ರಕ್ಷಿತ್ ರವನ್ನ ಹಿಡಿಯೋದು ಅಷ್ಟೊಂದು ಸುಲಭ ಮುನ್ನಡೆ. ರಕ್ಷಿತ್ ರವನ್ನ ಹಿಡಿಯೋದು ಅಷ್ಟೊಂದು ಸುಲಭ ಸಾಧ್ಯ ಅಲ್ಲ.
ಇವ್ರದ್ದು
ಉತ್ತಮ ಹಿಡಿತ.
ಇವನು
21-9 ಕೆನ್ನಾಳು ತಂಡದ ಪರವಾಗಿ, ಏಕಪಕ್ಷೀಯವಾಗಿ ಕೆನ್ನಾಳು ತಂಡದ ಪರವಾಗಿ
ಸೂಪರ್ ಟ್ಯಾಕಲ್ ಆಗಿದೆ.
ಪಂದ್ಯ ಸಾಗ್ತಾ ಇದೆ. ಸೂಪರ್ ಟ್ಯಾಕಲ್ ಆನ್ ಇದೆ, ಆದ್ರೆ ರೈಡರ್ ಯಾವುದೇ ರೈಡಿಂಗ್ ಪ್ರದರ್ಶನ ಮಾಡ್ತಾ ಇಲ್ಲ. ಕಾಲಹರಣ ಮಾಡುವಂತಹ ತಂತ್ರಗಾರಿಕೆಯನ್ನು ಉಪಯೋಗಿಸ್ತಾ ಇದ್ದಾರೆ. Second half, second time out. Kennal time out over ಆಗಿದೆ. ತಮ್ಮ ಎರಡು ಟೈಮ್ ಔಟ್ಗಳನ್ನ ತೆಗೆದುಕೊಂಡಿದ್ದಾರೆ. ರೈಡ್ ನಲ್ಲಿ ವರುಣ್ ಏನಾದ್ರೂ ಮ್ಯಾಜಿಕ್ ಮಾಡ್ಬೋದಾ? ಒಂದೇ ಅಂಕ. ಕೊನೆಯ 2 ನಿಮಿಷಗಳು ಪಂದ್ಯದ ಮುಕ್ತಾಯದ ಘೋಷಣೆಯನ್ನ ಮಾಡಲಿಕ್ಕೆ, ಪ್ರಥಮ ಸ್ಥಾನವನ್ನ ಯಾರು ಪಡಿತಾರೆ ಎಂಬುದನ್ನ ಘೋಷಿಸಲಿಕ್ಕೆ 2 ನಿಮಿಷಗಳು ಮಾತ್ರ. ಮಾರಮ್ಮ ಕಪ್ 2023 ಯಾರು ಎತ್ತಿಡಿತಾರೆ? ಇನ್ನು 2 ನಿಮಿಷದಲ್ಲಿ ಡಿಸೈಡ್ ಆಗುತ್ತೆ.
ಸ್ಕೋರ್
21-10, 11 ಅಂಕಗಳ ಮುನ್ನಡೆ ಕೆನ್ನಾಳು ತಂಡಕ್ಕೆ. ಥರ್ಡ್ ರೈಡ್ ಮಾಡಿ ಇಲ್ಲವೇ ನಡಿ, ಇಲ್ಲ ಅಂಕಣದಿಂದ ಹೊರ ನಡಿ. ಅಂಕವನ್ನ ತಂದೋಗ್ಬಿಟ್ರು ಬಾಕಿಯವರು, ಅವ್ರಿಗೆ ಗೊತ್ತಿರಲಿಲ್ಲ ಥರ್ಡ್ ರೈಡ್ ಅಂತ. ಕೊನೆಯ ನಿಮಿಷ, ಲಾಸ್ಟ್ ಮಿನಿಟ್, ಕೊನೆಯ ರೈಡ್ ಆಗುವಂತಹ ಸಾಧ್ಯತೆ ಕಾಣ್ತಾ ಇದೆ. ಪಂದ್ಯದ ಮುಕ್ತಾಯದ ಘೋಷಣೆ. ಒಂದು ಪಂದ್ಯದಲ್ಲಿ ಪ್ರಥಮ ಸ್ಥಾನವನ್ನ ಕೆನ್ನಾಳು ತಂಡ, ದ್ವಿತೀಯ ಸ್ಥಾನವನ್ನ ಮಾರಮ್ಮ ಸೇವಾ ಸಮಿತಿ ಅಣ್ಣೂರು ತಂಡ ಪಡ್ಕೊಂಡಿದೆ. ಹಾಗೆ ತೃತೀಯ ಸ್ಥಾನವನ್ನ ಸಮರ್ಥ ತುಮಕೂರು ತಂಡ, ಹಾಗೆ ಚತುರ್ಥ ಸ್ಥಾನವನ್ನ ಟಿ ನರಸೀಪುರ ತಂಡ ಪಡ್ಕೊಂಡಿದೆ. ಎಲ್ಲ.